ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹೆಜ್ಜೆ ಹೆಜ್ಜೆಯಲ್ಲಿ ಏನಾಗತ್ತೆ ಅದು ಕಲ್ಯಾಣಕಾರಿಯಾಗಿದೆ. ಈ ಡ್ರಾಮಾದಲ್ಲಿ ಯಾರು ತಂದೆಯ ನೆನಪಿನಲ್ಲಿರುತ್ತಾರೆ ಅವರ ಕಲ್ಯಾಣ ಎಲ್ಲರಿಗಿಂತ ಅಧಿಕವಾಗಿ ಆಗುವುದು. ಪ್ರಶ್ನೆ: ಡ್ರಾಮಾದ ಯಾವ ನಿಗದಿಯನ್ನು ತಿಳಿದುಕೊಳ್ಳುವಂತಹ ಮಕ್ಕಳು ಅಪಾರ ಖುಷಿಯಲ್ಲಿ ಇರಲು ಸಾಧ್ಯ? ಉತ್ತರ: ಯಾರು ತಿಳಿದುಕೊಳ್ಳುತ್ತಾರೆ ಡ್ರಾಮಾನುಸಾರವಾಗಿ ಈಗ ಈ ಹಳೆಯ ಪ್ರಪಂಚದ ವಿನಾಶವಾಗುವುದು, ಪ್ರಾಕೃತಿಕ ವಿಕೋಪಗಳು ಆಗುತ್ತವೆ. ಆದರೆ ನಮ್ಮ ರಾಜಧಾನಿಯಂತೂ ಸ್ಥಾಪನೆಯಾಗಲೇಬೇಕು. ಇದರಲ್ಲಿ ಯಾರೇನೂ ಮಾಡಲು ಸಾಧ್ಯವಿಲ್ಲ. ಬಲೆ ಸ್ಥಿತಿಗಳು ಏರುಪೇರಾಗುತ್ತಿರಬಹುದು, ಕೆಲವೊಮ್ಮೆ ಬಹಳ ಉಮಂಗವಿರಬಹುದು, ಕೆಲವೊಮ್ಮೆ ಟಂಡಟಾರ್ ಆಗಬಹುದು. ಇದರಲ್ಲಿ ತಬ್ಬಿಬ್ಬಾಗಬಾರದು. ಎಲ್ಲ ಆತ್ಮರ ತಂದೆ ಭಗವಂತ ನಮಗೆ ಓದಿಸುತ್ತಿದ್ದಾರೆ ಎಂಬ ಖುಷಿಯಲ್ಲಿ ಇರಬೇಕು. ಗೀತೆ: ಮಹಾಸಭೆಯಲ್ಲಿ ಎದ್ದು ಬೆಳಗಿತು ಜ್ಯೋತಿ. ಓಂ ಶಾಂತಿ. ಮಧುರಾತಿ ಮಧುರ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಚೈತನ್ಯ ಪತಂಗಗಳಿಗೆ ಬಾಪ್ದಾದ ನೆನಪು ಪ್ರೀತಿಯನ್ನು ಕೊಡುತ್ತಿದ್ದಾರೆ. ತಾವೆಲ್ಲರೂ ಚೈತನ್ಯ ಪತಂಗಗಳಾಗಿದ್ದೀರಾ. ತಂದೆಗೆ ಮಹಾಜ್ಯೋತಿ ಎಂದು ಹೇಳಲಾಗುವುದು, ಆದರೆ ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ದೀಪ ಅಂದರೆ ಜ್ಯೋತಿ ದೊಡ್ಡದಾಗಿರುವುದಿಲ್ಲ, ಒಂದು ಬಿಂದು ಬುದ್ಧಿಯಲ್ಲಿ ಮನುಷ್ಯರಿಗೆ ಬರುವುದೇ ಇಲ್ಲ. ನಾವು ಆತ್ಮನೂ ಸಹ ಬಿಂದುವಾಗಿದ್ದೇವೆಂದು. ನಾವು ಆತ್ಮನಲ್ಲಿ ಪೂರ್ತಿ ಪಾತ್ರವಿದೆ. ಆತ್ಮ ಮತ್ತು ಪರಮಾತ್ಮನ ಜ್ಞಾನ ಬೇರೆ ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ತಾವು ಮಕ್ಕಳಿಗೆ ತಂದೆ ಬಂದು ತಿಳಿಸುತ್ತಾರೆ, ಆತ್ಮನ ರಿಯಲೈಸೇಷನ್ ಮಾಡಿಸುತ್ತಿದ್ದಾರೆ. ಮೊದಲು ಇದು ಸಹ ಗೊತ್ತಿರಲಿಲ್ಲ, ಆತ್ಮ ಎಂದರೇನು, ಪರಮಾತ್ಮ ಏನಾಗಿದ್ದಾರೆ ಎಂಬುದು. ಆದ್ದರಿಂದ ದೇಹಾಭಿಮಾನದ ಕಾರಣ ಮಕ್ಕಳಲ್ಲಿ ಮೋಹವೂ ಇರತ್ತೆ, ವಿಕಾರಗಳು ಸಹ ಬಹಳ ಇದೆ. ಭಾರತ ಎಷ್ಟು ಶ್ರೇಷ್ಠವಾಗಿತ್ತು, ವಿಕಾರದ ಹೆಸರು ಸಹ ಇರಲಿಲ್ಲ. ಅದಾಗಿತ್ತು ನಿರ್ವಿಕಾರಿ ಭಾರತ. ಈಗ ವಿಕಾರಿ ಭಾರತವಿದೆ. ಯಾವುದೇ ಮನುಷ್ಯರು ಈ ರೀತಿ ಹೇಳುವುದಿಲ್ಲ, ಹೇಗೆ ತಂದೆ ತಿಳಿಸುತ್ತಾರೆ ಆ ರೀತಿ. ಇಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ನಾವು ಇದನ್ನು ಶಿವಾಲಯವನ್ನಾಗಿ ಮಾಡಿದ್ದೆವು. ಬಾಬಾ ಹೇಳ್ತಾರೆ, ನಾನೇ ಶಿವಾಲಯ ಸ್ಥಾಪನೆ ಮಾಡಿದ್ದೆ. ಹೇಗೆ?
ಅದು ಸಹ ತಾವು ಈಗ ತಿಳಿದುಕೊಳ್ಳುತ್ತಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ ಹೆಜ್ಜೆ ಹೆಜ್ಜೆಯಲ್ಲಿಯೂ ಏನಾಗತ್ತೆ ಅದು ಕಲ್ಯಾಣಕಾರಿಯಾಗಿದೆ. ಒಂದೊಂದು ದಿನವೂ ಜಾಸ್ತಿ ಕಲ್ಯಾಣಕಾರಿ ಯಾರದಾಗತ್ತೆಂದರೆ ಯಾರು ತಂದೆಯನ್ನು ಒಳ್ಳೆಯ ರೀತಿ ನೆನಪು ಮಾಡಿ ತಮ್ಮ ಕಲ್ಯಾಣ ಮಾಡಿಕೊಳ್ಳುತ್ತಿರುತ್ತಾರೆ. ಇದಾಗಿದೆ ಕಲ್ಯಾಣಕಾರಿ ಪುರುಷೋತ್ತಮರಾಗುವಂತಹ ಯುಗ. ತಂದೆಯ ಮಹಿಮೆ ಎಷ್ಟಿದೆ ತಾವು ತಿಳಿದುಕೊಂಡಿದ್ದೀರಾ. ಈಗ ಸತ್ಯ ಸತ್ಯ ಭಾಗವತ ನಡೆಯುತ್ತಿದೆ. ದ್ವಾಪರದಲ್ಲಿ ಯಾವಾಗ ಭಕ್ತಿ ಮಾರ್ಗ ಪ್ರಾರಂಭವಾಗುವುದು ಆಗ ಮೊಟ್ಟ ಮೊದಲು ತಾವು ಸಹ ವಜ್ರಗಳ ಲಿಂಗ ತಯಾರು ಮಾಡಿ ಪೂಜೆ ಮಾಡುತ್ತಿದ್ದೀರಿ. ಈಗ ನಿಮಗೆ ಸ್ಮೃತಿ ಬಂದಿದೆ, ಯಾವಾಗ ನಾವು ಪೂಜಾರಿಗಳಾಗಿದ್ದೆವು ಆಗ ಮಂದಿರಗಳನ್ನು ನಿರ್ಮಾಣ ಮಾಡಿದ್ದೆವು, ವಜ್ರ ಮಣ್ ಮಾಣಿಕ್ಯಗಳಿಂದ ಮಾಡುತ್ತಿದ್ದೆವು. ಆ ಚಿತ್ರ ಈಗ ಸಿಗಲು ಸಾಧ್ಯವಿಲ್ಲ. ಇಲ್ಲಂತೂ ಬಲೆ ಮನುಷ್ಯರು ಬೆಳ್ಳಿಯ ಮೂರ್ತಿಗಳನ್ನು ಮಾಡಿ ಪೂಜೆ ಮಾಡುತ್ತಾರೆ. ಹೇಗೆ ಪೂಜಾರಿಗಳಿಗೆ ಗೌರವ ನೋಡಿ ಎಷ್ಟಿದೆ. ಶಿವನ ಪೂಜೆಯಂತೂ ಎಲ್ಲರೂ ಮಾಡುತ್ತಾರೆ, ಆದರೆ ಅವ್ಯಭಿಚಾರಿ ಪೂಜೆಯಂತೂ ಅಲ್ಲ. ಇದನ್ನು ಸಹ ಮಕ್ಕಳು ತಿಳಿದುಕೊಂಡಿದ್ದೀರಾ. ವಿನಾಶವೂ ಸಹ ಅವಶ್ಯವಾಗಿ ಬರಲಿದೆ. ತಯಾರಿಗಳು ನಡೆಯುತ್ತಿವೆ. ಪ್ರಾಕೃತಿಕ ವಿಕೋಪಗಳು ಸಹ ಡ್ರಾಮಾದಲ್ಲಿ ನಿಗದಿಯಾಗಿವೆ. ಯಾರು ಎಷ್ಟೇ ತಲೆ ಕೆಡಿಸಿಕೊಳ್ಳಬಹುದು, ನಿಮ್ಮ ರಾಜಧಾನಿಯಂತೂ ಸ್ಥಾಪನೆ ಆಗಲೇಬೇಕಾಗಿದೆ. ಯಾರ ಶಕ್ತಿಯೂ ಇಲ್ಲ ಇದರಲ್ಲೇನಾದರೂ ಮಾಡಲಿಕ್ಕೆ. ಬಾಕಿ ಸ್ಥಿತಿಯಂತೂ ಏರುಪೇರು ಆಗಲೇಬೇಕಾಗಿದೆ. ಇದಾಗಿದೆ ಬಹಳ ದೊಡ್ಡ ಸಂಪಾದನೆ. ಕೆಲವೊಮ್ಮೆ ತಾವು ಬಹಳ ಖುಷಿಯಲ್ಲಿ ಚ ಒಳ್ಳೆ ವಿಚಾರಗಳಲ್ಲಿ ಇರುತ್ತೀರಾ, ಕೆಲವು ಸಲ ತಣ್ಣಗಾಗುತ್ತೀರಾ. ಯಾತ್ರೆಯಲ್ಲಿಯೂ ಏರುಪೇರು ಆಗುತ್ತದೆ. ಇದರಲ್ಲಿಯೂ ಸಹ ಹಾಗೆಯೇ ಆಗುವುದು. ಕೆಲವೊಮ್ಮೆ ಬೆಳಗ್ಗೆ ಎದ್ದು ತಂದೆಯನ್ನು ನೆನಪು ಮಾಡುವುದರಿಂದ ಬಹಳ ಖುಷಿ ಇರತ್ತೆ. ಓಹೋ, ಬಾಬಾ ನಮಗೆ ಓದಿಸುತ್ತಿದ್ದಾರೆ, ವಂಡರಿದೆ ಎಂದು. ಎಲ್ಲ ಆತ್ಮರ ತಂದೆ ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಅವರೇ ಮತ್ತೆ ಶ್ರೀಕೃಷ್ಣನಿಗೆ, ಅಂದರೆ ಮನುಷ್ಯರು ಶ್ರೀಕೃಷ್ಣನಿಗೆ ಭಗವಂತ ಎಂದು ತಿಳಿದುಕೊಂಡಿದ್ದಾರೆ. ಪೂರ್ತಿ ಪ್ರಪಂಚದಲ್ಲಿ ಗೀತೆಗೆ ಬಹಳ ಗೌರವ ಇದೆ, ಏಕೆಂದರೆ ಭಗವಾನುವಾಚ ಅಲ್ವಾ. ಆದರೆ ಇದು ಯಾರಿಗೂ ಗೊತ್ತಿಲ್ಲ, ಭಗವಂತ ಎಂದು ಯಾರಿಗೆ ಹೇಳಲಾಗುವುದು. ಬಲೆ ಎಷ್ಟೇ ಪೊಸಿಷನ್ ಇರುವಂತಹ ದೊಡ್ಡ ದೊಡ್ಡ ವಿದ್ವಾಂಸರು ಪಂಡಿತರಿರಬಹುದು, ಹೇಳ್ತಾರೆ ಗಾಡ್ ಫಾದರನ್ನು ನೆನಪು ಮಾಡಿ ಎಂದು. ಆದರೆ ಅವರು ಯಾವಾಗ ಬಂದರು, ಅವರು ಬಂದು ಏನು ಮಾಡಿದರು ಅದೆಲ್ಲವನ್ನ ಮರೆತಿದ್ದಾರೆ.
ತಂದೆ ಎಲ್ಲ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ಡ್ರಾಮಾದಲ್ಲಿ ಇದೆಲ್ಲವೂ ನಿಗದಿಯಾಗಿದೆ. ಈ ರಾವಣ ರಾಜ್ಯ ಪುನಃ ಇರುವುದು, ಮತ್ತೆ ನಾವು ಬರಬೇಕಾಗುವುದು. ಅಂದರೆ ಶಿವತಂದೆ ಬರಬೇಕಾಗತ್ತೆ. ರಾವಣನೇ ನಿಮ್ಮನ್ನು ಅಜ್ಞಾನದ ಘೋರ ಅಂಧಕಾರದಲ್ಲಿ ಮಲಗಿಸಿದ್ದಾರೆ. ಜ್ಞಾನವಂತೂ ಕೇವಲ ಒಬ್ಬ ಜ್ಞಾನಸಾಗರ ತಂದೆಯೇ ತಿಳಿಸುತ್ತಾರೆ. ಅದರಿಂದ ಸದ್ಗತಿಯಾಗುವುದು. ತಂದೆಯ ವಿನಃ ಮತ್ಯಾರೂ ಸಹ ಸದ್ಗತಿ ಮಾಡಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತ ಒಬ್ಬರಾಗಿದ್ದಾರೆ. ಗೀತೆಯ ಜ್ಞಾನ ಏನು ತಂದೆ ತಿಳಿಸಿದ್ದರೂ ಅದು ಪುನಃ ಪ್ರಾಯಲೋಪವಾಗಿದೆ. ಈ ರೀತಿಯಲ್ಲ ಈ ಜ್ಞಾನವೇನೋ ಪರಂಪರೆಯಿಂದ ನಡೆದು ಬರುತ್ತದೆ ಎಂದೆಲ್ಲ ಅನ್ಯರ ಕುರಾನ್ ಬೈಬಲ್ ಅದೆಲ್ಲ ಏನು ಬರುತ್ತೆ ಅಲ್ವಾ, ವಿನಾಶವಂತೂ ಆಗುವುದಿಲ್ಲ. ನಿಮಗೆ ಈಗ ಯಾವ ಜ್ಞಾನ ಈಗ ನಾನು ಕೊಡುತ್ತಿದ್ದೇನೆ ಇದರ ಶಾಸ್ತ್ರವೇನೂ ತಯಾರಾಗುವುದಿಲ್ಲ. ಇದನ್ನು ತಾವು ಬರೆಯುತ್ತೀರಾ, ನಂತರ ಸಮಾಪ್ತಿ ಮಾಡುತ್ತೀರಾ. ಈ ಎಲ್ಲ ನ್ಯಾಚುರಲ್ ಆಗಿ ಸುಟ್ಟು ಸಮಾಪ್ತಿಯಾಗುತ್ತದೆ. ತಂದೆ ಕಲ್ಪದ ಮೊದಲು ಹೇಳಿದ್ದರು, ಈಗಲೂ ತಮಗೆ ಹೇಳುತ್ತಿದ್ದಾರೆ. ಈ ಜ್ಞಾನ ತಮಗೆ ಸಿಗುತ್ತಿದೆ, ನಂತರ ಪ್ರಾರಬ್ಧವನ್ನು ಪಡೆದುಕೊಳ್ಳುತ್ತೀರಾ. ಆಮೇಲೆ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಲ್ಲ ಶಾಸ್ತ್ರಗಳಿವೆ. ಬಾಬಾ ತಮಗೆ ಯಾವುದೇ ಗೀತೆಯನ್ನು ಓದಿ ತಿಳಿಸುತ್ತಿಲ್ಲ. ತಂದೆಯಂತೂ ರಾಜಯೋಗದ ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ಮತ್ತು ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರಗಳನ್ನು ಮನುಷ್ಯರು ತಯಾರು ಮಾಡುತ್ತಾರೆ ಅಂದಾಗ ಅಗಡಂ ಬಗಡಂ ಮಾಡಿಬಿಟ್ಟಿದ್ದಾರೆ, ಅಂದರೆ ಎಲ್ಲ ಏರುಪೇರು ಮಾಡಿಬಿಟ್ಟಿದ್ದಾರೆ. ನಿಮ್ಮ ಮೂಲ ಮಾತಾಗಿದೆ ಗೀತೆಯ ಜ್ಞಾನ ಯಾರು ಕೊಟ್ಟರು? ಅವರ ಹೆಸರನ್ನೇ ಬದಲಾಯಿಸಿದ್ದಾರೆ, ಬೇರೆಯವರ ಹೆಸರನ್ನು ಬದಲಾಯಿಸಿಲ್ಲ. ಶಿವತಂದೆಯ ಹೆಸರನ್ನು ಬದಲಾಯಿಸಿದ್ದಾರೆ, ಕೃಷ್ಣನ ಹೆಸರು ಹಾಕಿದ್ದಾರೆ. ಎಲ್ಲರ ಮುಖ್ಯ ಧರ್ಮಶಾಸ್ತ್ರ ಇರುತ್ತೆ ಅಲ್ವಾ? ಇದರಲ್ಲಿ ಮುಖ್ಯವಾಗಿ ಡಿಟಿಸಮ್, ದೇವಿ ದೇವತಾ ಧರ್ಮ, ಮತ್ತು ಇಸ್ಲಾಮಿಸಮ್, ಬುದ್ಧಿಸಮ್, ಬೇರೆ ಬೇರೆ ಧರ್ಮದವರು ನಂತರ ಬರ್ತಾರೆ. ಬಲೆ ಕೆಲವರು ಹೇಳ್ತಾರೆ ಮೊದಲು ಬುದ್ಧಿಸಮ್ ಬಂತು, ಆಮೇಲೆ ಇಸ್ಲಾಮಿಸಮ್ ಬಂತು ಎಂದು ಹೇಳಿ. ಈ ಮಾತುಗಳ ಜೊತೆ ಗೀತೆಯ ಸಂಬಂಧ ಏನೂ ಇಲ್ಲ. ನಮಗಂತೂ ಕೆಲಸ ತಂದೆಯಿಂದ ಆಸ್ತಿ ಪಡೆದುಕೊಳ್ಳುವಂತಹದ್ದಾಗಿದೆ. ತಂದೆ ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತಾರೆ. ಇದು ದೊಡ್ಡ ವೃಕ್ಷವಾಗಿದೆ, ಒಳ್ಳೆಯದು. ಹೇಗೆ ಫ್ಲವರ್ ವಾಸ್ ಇದೆ, ಮೂರು ಟ್ಯೂಬ್ಸ್ ಇರುತ್ತೆ ಅಲ್ವಾ? ಎಷ್ಟು ಒಳ್ಳೆಯ ತಿಳುವಳಿಕೆಯಿಂದ ತಯಾರು ಮಾಡಲಾಗಿದೆ ವೃಕ್ಷವನ್ನು. ಯಾರಾದರೂ ತಕ್ಷಣ ತಿಳಿದುಕೊಳ್ಳಬಹುದು ನಾವು ಯಾವ ಧರ್ಮದವರೆಂದು, ನಮ್ಮ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರೆಂದು. ಈ ದಯಾನಂದ, ಅರವಿಂದ್ ಘೋಷ್ ಇವರೆಲ್ಲರೂ ಈಗ ಇದ್ದು ಹೋಗಿದ್ದಾರೆ. ಅವರಂತೂ ಯೋಗ ಎಲ್ಲ ಕಲಿಸ್ಕೊಡ್ತಾ ಇದ್ರು. ಅದೆಲ್ಲ ಭಕ್ತಿ ಮಾರ್ಗವಾಗಿದೆ. ಜ್ಞಾನದ ಹೆಸರು ಗುರುತು ಇಲ್ಲ. ಎಷ್ಟು ದೊಡ್ಡ ದೊಡ್ಡ ಟೈಟಲ್ಸ್ ಅವ್ರಿಗೆ ಸಿಗತ್ತೆ. ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಮತ್ತೆಯೂ ಆಗತ್ತೆ ಐದು ಸಾವಿರ ವರ್ಷಗಳ ನಂತರ.
ಪ್ರಾರಂಭದಿಂದ ಹಿಡಿದು ಈ ಚಕ್ರ ಹೇಗೆ ನಡೆಯುತ್ತೆ ಮತ್ತು ಹೇಗೆ ಪುನರಾವರ್ತನೆ ಆಗುತ್ತೆ ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಈಗ ವರ್ತಮಾನ ಏನು ನಡೆಯುತ್ತಿದೆ ಅದು ಹಳೆಯದಾಗತ್ತೆ ಮತ್ತು ಫ್ಯೂಚರ್ ಆಗತ್ತೆ. ಭೂ ಭೂತಕಾಲ, ವರ್ತಮಾನ, ಭವಿಷ್ಯ ಏನೆಲ್ಲ ಕಳೆದು ಹೋಗಿದೆ ಮತ್ತು ಅದು ಭವಿಷ್ಯವಾಗುವುದು. ಈ ಸಮಯದಲ್ಲಿ ತಮಗೆ ಜ್ಞಾನ ಸಿಗುತ್ತಿದೆ. ನಂತರ ತಾವು ರಾಜ್ಯ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈ ದೇವಿ ದೇವತೆಗಳ ರಾಜ್ಯವಿತ್ತು ಅಲ್ವಾ? ಆ ಸಮಯದಲ್ಲಿ ಯಾರ ರಾಜ್ಯವೂ ಇರಲಿಲ್ಲ. ಇದು ಸಹ ಒಂದು ಕಥೆಯ ರೂಪದಲ್ಲಿ ತಿಳಿಸಿರಿ. ಬಹಳ ಸುಂದರವಾದ ಕತೆ ತಯಾರಾಗತ್ತೆ. ಲಾಂಗ್ ಲಾಂಗ್ ಐದು ಸಾವಿರ ವರ್ಷಗಳಿಗೆ ಮೊದಲು ಭಾರತ ಸತ್ಯಯುಗವಾಗಿತ್ತು. ಆಗ ಯಾವುದೇ ಧರ್ಮ ಇರಲಿಲ್ಲ, ಕೇವಲ ದೇವಿ ದೇವತೆಗಳ ರಾಜ್ಯವಿತ್ತು. ಅದಕ್ಕೆ ಸೂರ್ಯವಂಶಿ ರಾಜ್ಯ ಎಂದು ಹೇಳಲಾಗುತ್ತಿತ್ತು. ಲಕ್ಷ್ಮೀನಾರಾಯಣರ ರಾಜ್ಯ ನಡೆಯಿತು ಸಾವಿರದ ಎರಡು ನೂರ ಐವತ್ತು ವರ್ಷಗಳ ಕಾಲ. ಮತ್ತೆ ಅವರು ರಾಜ್ಯವನ್ನು ಕೊಟ್ಟರು ಸಹೋದರರು ಕ್ಷತ್ರಿಯರಿಗೆ. ಮತ್ತೆ ಅವರ ರಾಜ್ಯ ನಡೆಯಿತು ತ್ರೇತಾಯುಗದಿಂದ. ತಾವು ತಿಳಿಸಬಹುದು, ತಂದೆಯೇ ಬಂದು ಓದಿಸಿದ್ದರು. ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರು ಸೂರ್ಯವಂಶದವರಾಗುತ್ತಾರೆ. ಯಾರು ಫೇಲ್ ಆಗುತ್ತಾರೆ ಅವರ ಹೆಸರು ಕ್ಷತ್ರಿಯರೆಂದು ಬೀಳುವುದು. ಬಾಕಿ ಯುದ್ಧದ ಮಾತಂತೂ ಇಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನೀವು ವಿಕಾರಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ತಂದೆ ಆರ್ಡಿನೆನ್ಸ್ ಹೊರಡಿಸುತ್ತಾರೆ. ವಿಕಾಮ ವಿಕಾರದ ಮೇಲೆ ಯಾರು ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಅವರೇ ಜಗಜ್ಜೀತರಾಗುತ್ತಾರೆ. ಅರ್ಧ ಕಲ್ಪದ ನಂತರ ವಾಮ ಮಾರ್ಗದಲ್ಲಿ ಬೀಳುತ್ತಾರೆ ದೇವಿ ದೇವತೆಗಳು. ಅವ್ರದ್ದು ಸಹ ಚಿತ್ರಗಳಿವೆ. ಮುಖ ದೇವತೆಗಳದೇ ತಯಾರು ಮಾಡಿರುತ್ತಾರೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಅರ್ಧ ಅರ್ಧ. ಅದರ ಕಥೆಯನ್ನು ಕುಳಿತು ತಯಾರು ಮಾಡಬೇಕು. ಮತ್ತೇನಾಯಿತು, ನಂತರ ಏನಾಯಿತು? ಈ ಸತ್ಯನಾರಾಯಣನ ಕತೆ ಇದಾಗಿದೆ. ಸತ್ಯವಂತೂ ಒಬ್ಬ ತಂದೆಯಾಗಿದ್ದಾರೆ. ಅವರು ಈ ಸಮಯದಲ್ಲಿ ಬಂದು ಪೂರ್ತಿ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಮಗೆ ಕೊಡುತ್ತಿದ್ದಾರೆ. ಬೇರೆ ಯಾರೂ ಸಹ ಈ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ಮನುಷ್ಯರು ಯಾವ ಡ್ರಾಮಾದಲ್ಲಿ ಪಾತ್ರಧಾರಿಗಳಾಗಿದ್ದಾರೆ, ಅವರ ಕ್ರಿಯೇಟರ್ ಡೈರೆಕ್ಟರ್ ಯಾರಿದ್ದಾರೆ ಅವರನ್ನು ತಿಳಿದುಕೊಂಡಿಲ್ಲ. ಬಾಕಿ ಯಾರು ತಿಳ್ಕೊಳ್ತಾರೆ? ಈಗ ತಮಗೆ ತಂದೆ ತಿಳಿಸುತ್ತಿದ್ದಾರೆ. ಡ್ರಾಮಾನುಸಾರವಾಗಿ ಇದೆಲ್ಲವೂ ಪುನಃ ಆಗುವುದು. ತಂದೆಯೇ ಬಂದು ತಾವು ಮಕ್ಕಳಿಗೆ ಪುನಃ ಓದಿಸುತ್ತಿದ್ದಾರೆ. ಇಲ್ಲಿ ಬೇರೆ ಯಾರೂ ಬರಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದೇನೆ. ಯಾರಾದರೂ ಹೊಸಬರು ಬಂದರೆ ಇಲ್ಲಿ ಕೂರಿಸಲಾಗುವುದಿಲ್ಲ. ಅಂದರೆ ಮುರಳಿ ಅರ್ಥ ಆಗಲ್ಲ ಅಲ್ವಾ? ಸೆವೆನ್ ಡೇಸ್ ಬೇಸಿಕ್ ಕೋರ್ಸ್ ಮಾಡಿದ ಮೇಲೇ ಮುರಳಿ ಕ್ಲಾಸಲ್ಲಿ ಕೂರಿಸಬಹುದು. ಇಂದ್ರಪ್ರಸ್ಥದ ಕತೆ ಇದೆ ಅಲ್ವಾ? ನೀಲಂ ಪರಿ ಪುಖರಾಜ್ ಪರಿ ಹೆಸರಿರತ್ತೆ ಅಲ್ವಾ? ನಿಮ್ಮಲ್ಲಿಯೂ ಕೂಡ ಕೆಲವರು ವಜ್ರಗಳ ಸಮಾನ, ರತ್ನಗಳ ಸಮಾನ ಇದ್ದಾರೆ. ನೋಡಿ, ರಮೇಶ್ ಬಾಯ್ಜಿ ಅಂತಹ ಮಾತನ್ನು ತಯಾರು ಮಾಡಿದರು ಪ್ರದರ್ಶನಿಗೋಸ್ಕರ. ಎಲ್ಲರಿಗೂ ವಿಚಾರ ಸಾಗರ ಮಂಥನ ನಡೆಯಿತು. ವಜ್ರದ ಸಮಾನ ಕೆಲಸ ಮಾಡಿದ್ರು ಅಲ್ವಾ? ಕೆಲವರು ಪುಖರಾಜ್ ಇರ್ತಾರೆ, ಇನ್ನು ಕೆಲವರು ಏನಾಗಿರ್ತಾರೆ, ಕೆಲವ್ರಿಗಂತೂ ಬಿಲ್ಕುಲ್ ಅರ್ಥನೇ ಆಗುವುದಿಲ್ಲ. ಇದನ್ನು ತಿಳಿದುಕೊಂಡಿದ್ದೀರಾ? ರಾಜಧಾನಿ ಸ್ಥಾಪನೆ ಆಗಲಿದೆ, ಅದರಲ್ಲಿ ರಾಜರು ರಾಣಿಯರು ಎಲ್ಲರೂ ಬೇಕು. ತಾವು ತಿಳಿದುಕೊಂಡಿದ್ದೀರಾ, ನಾವು ಬ್ರಾಹ್ಮಣರು ಶ್ರೀಮತದಂತೆ ಓದಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಎಷ್ಟು ಖುಷಿಯಾಗಬೇಕು. ಈ ಮೃತ್ಯುಲೋಕ ಸಮಾಪ್ತಿಯಾಗಲಿದೆ. ಈ ಬಾಬಾರವರಂತೂ ಈಗಲೇ ತಿಳಿದುಕೊಳ್ಳುತ್ತಿರುತ್ತಾರೆ, ನಾನು ಹೋಗಿ ಮಗುವಾಗುತ್ತೇನೆಂದು. ಬ್ರಹ್ಮ ಬಾಬನಿಗೆ ಸಾಕ್ಷಾತ್ಕಾರ ಆಗತ್ತೆ, ನಾನು ಕೃಷ್ಣ ಆಗ್ತೀನಿ ಅಂತ. ಅದೇ ನಶೆಯಲ್ಲಿ ಇರ್ತಾರೆ, ಅದೇ ಖುಷಿಯಲ್ಲಿ ಇರ್ತಾರೆ ಬಾಬ್ರವರು. ಬಾಲ್ಯತನದ ಆ ಮಾತುಗಳು ಈಗಲೂ ಸನ್ಮುಖದಲ್ಲಿ ಬರುತ್ತಿರತ್ತೆ, ನಡತೆಯೇ ಬದಲಾಗತ್ತೆ. ಹಾಗೆಯೇ ಅಲ್ಲಿಯೂ ಸಹ ಯಾವಾಗ ವೃದ್ಧರಾಗುತ್ತಾರೆ ಆಗ ತಿಳಿದುಕೊಳ್ಳುತ್ತಾರೆ, ಈಗ ಈ ವಾನಪ್ರಸ್ಥ ಶರೀರವನ್ನು ಬಿಟ್ಟು ನಾನು ಕಿಶೋರ ಅವಸ್ಥೆಯಲ್ಲಿ ಹೋಗುತ್ತೇನೆ ಎಂದು. ಬಾಲ್ಯತನ ಸತೋಪ್ರಧಾನ ಅವಸ್ಥೆಯದಿರುತ್ತದೆ. ಲಕ್ಷ್ಮೀನಾರಾಯಣರಂತೂ ಯುವಕರು. ವಿವಾಹ ಮಾಡಿಕೊಂಡಿರುವಂತಹವರಿಗೆ ಕಿಶೋರ ಅವಸ್ಥೆ ಎಂದು ಹೇಳಲಾಗುವುದಿಲ್ಲ. ಯೌವನಾವಸ್ಥೆಗೆ ರಜೋ ಎಂದು, ವೃದ್ಧಾವಸ್ಥೆಗೆ ತಮೋ ಎಂದು ಹೇಳಲಾಗುವುದು. ಆದ್ದರಿಂದ ಶ್ರೀಕೃಷ್ಣನ ಮೇಲೆ ಎಲ್ಲರಿಗೂ ತುಂಬ ಪ್ರೀತಿ ಇರತ್ತೆ. ಇರೋದಂತೂ ಲಕ್ಷ್ಮೀನಾರಾಯಣರು ಅವರೇ ಆಗ್ತಾರೆ. ಆದರೆ ಮನುಷ್ಯರು ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ. ಶ್ರೀಕೃಷ್ಣನನ್ನ ದ್ವಾಪರ ಯುಗದಲ್ಲಿ, ಲಕ್ಷ್ಮೀನಾರಾಯಣರನ್ನ ಸತ್ಯಯುಗದಲ್ಲಿ ಕರೆದುಕೊಂಡು ಹೋಗಿದ್ದಾರೆ, ಅಲ್ಲಿ ತೋರಿಸ್ತಾರೆ. ಈಗ ತಾವು ದೇವತೆಗಳಾಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ತಂದೆ ಹೇಳುತ್ತಾರೆ, ಕುಮಾರಿಯರು ಬಹಳ ನಿಲ್ಲಬೇಕು, ಅಂದರೆ ಸರ್ವಿಸ್ ಮಾಡಬೇಕು. ಕುಮಾರಿ ಕನ್ಯೆ, ಅದರ್ ಕುಮಾರಿ, ದೆಲ್ವಾಡ ಮಂದಿರದಲ್ಲಿ ಯಾರ್ದೆಲ್ಲ ಮಂದಿರಗಳಿವೆ ಅದೆಲ್ಲ ನಿಮ್ಮದೇ ಆಕ್ಯುರೇಟ್ ಸ್ಮಾರಕವಾಗಿದೆ. ಅದು ಜಡವಾಗಿದೆ. ನೀವು ಚೈತನ್ಯದಲ್ಲಿದ್ದೀರಾ, ನೀವು ಇಲ್ಲಿ ಚೈತನ್ಯವಾಗಿ ಕುಳಿತಿದ್ದೀರಾ, ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ. ಸ್ವರ್ಗವಂತೂ ಇಲ್ಲಿಯೇ ಆಗುವುದು. ಮೂಲವತನ ಸೂಕ್ಷ್ಮವತನ ಎಲ್ಲಿದೆ? ತಾವು ಮಕ್ಕಳಿಗೆ ಎಲ್ಲ ಗೊತ್ತಿದೆ, ಪೂರ್ತಿ ಡ್ರಾಮಾವನ್ನು ತಾವು ತಿಳಿದುಕೊಂಡಿದ್ದೀರಾ. ಏನೆಲ್ಲ ಕಳೆದು ಹೋಗಿದೆ ಪುನಃ ಭವಿಷ್ಯವಾಗುವುದು, ನಂತರ ಹಳೆಯದಾಗತ್ತೆ, ಭೂತಕಾಲವಾಗುವುದು. ತಮಗೆ ಯಾರು ಓದಿಸುತ್ತಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಬೇಕು. ನಮಗೆ ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ಅಷ್ಟೇ ಖುಷಿಯಲ್ಲಿ ಟಂಡೇಟಾರಾಗ್ಬಿಡಬೇಕಾಗಿದೆ. ತಂದೆಯ ನೆನಪಿನಿಂದ ಎಲ್ಲ ಕಸ ಏನಿದೆ ಅದೆಲ್ಲ ಹೊರಬರಬೇಕು. ಬಾಬಾರವರು ನಮ್ಮ ತಂದೆಯಾಗಿದ್ದಾರೆ, ಅವರು ನಮ್ಮ ಶಿಕ್ಷಕ ಆಗಿದ್ದಾರೆ, ಓದಿಸುತ್ತಿದ್ದಾರೆ, ನಮ್ಮನ್ನು ಜೊತೆಯಲ್ಲಿಯೂ ಕರೆದುಕೊಂಡು ಹೋಗುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಪರಮಾತ್ಮ ತಂದೆಯ ಜೊತೆ ಈ ರೀತಿ ಮಾತನಾಡಬೇಕು. ಬಾಬಾ ನಮಗೆ ಈಗ ಗೊತ್ತಾಗ್ತಾ ಇದೆ, ಬ್ರಹ್ಮ ಮತ್ತು ವಿಷ್ಣುವಿನ ಬಗ್ಗೆಯೂ ಈಗ ಗೊತ್ತಾಗಿದೆ. ವಿಷ್ಣುವಿನ ನಾಭೆಯಿಂದ ಬ್ರಹ್ಮ ಬಂದರು ಅಂತ ಹೇಳ್ತಾರೆ. ಈಗ ವಿಷ್ಣುವನ್ನ ಕ್ಷೀರಸಾಗರದಲ್ಲಿ ತೋರಿಸುತ್ತಾರೆ, ಬ್ರಹ್ಮ ತಂದೆಯನ್ನ ಸೂಕ್ಷ್ಮವತನದಲ್ಲಿ ತೋರಿಸುತ್ತಾರೆ. ವಾಸ್ತವದಲ್ಲಿ ಬ್ರಹ್ಮ ತಂದೆ ಇಲ್ಲಿ ಇದ್ದಾರೆ, ವಿಷ್ಣುವಂತೂ ರಾಜ್ಯ ಮಾಡುವಂತಹವರು. ಒಂದು ವೇಳೆ ವಿಷ್ಣುವಿನಿಂದ ಬ್ರಹ್ಮ ಬಂದರೆಂದರೆ ಅವಶ್ಯವಾಗಿ ರಾಜ್ಯವೂ ಮಾಡುತ್ತಾರೆ. ವಿಷ್ಣುವಿನ ನಾಭೆಯಿಂದ ಬಂದರು ಅಂದರೆ ಹೇಗೆ ಮಗು ಆಗ್ಬಿಡ್ಬೇಕಲ್ವಾ? ಈ ಎಲ್ಲ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಬ್ರಹ್ಮ ತಂದೆಯೇ ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣ ಮಾಡಿ ಈಗ ಪುನಃ ವಿಷ್ಣುಪುರಿಗೆ ಮಾಲೀಕರಾಗುತ್ತಾರೆ. ಈ ಮಾತುಗಳನ್ನು ಯಾರೂ ಪೂರ್ಣವಾಗಿ ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದಲೇ ಆ ಖುಷಿಯ ನಶೆ ಏರುವುದಿಲ್ಲ. ತಾವೇ ಗೋಪ ಗೋಪಿಕೆಯರಾಗಿದ್ದೀರಾ. ಶ್ರೀಕೃಷ್ಣ ಅಂತೂ ಸರ್ವಗುಣ ಸಂಪನ್ನ ದೇವತೆಯಾಗಿದ್ದಾರೆ. ಅವರ ಹೆಸರನ್ನು ಗೀತೆಯಲ್ಲಿ ಕೊಟ್ಟಿದ್ದಾರೆ. ಅವರ ಮೂರ್ತಿಯನ್ನು ಕಪ್ಪಾಗಿ ಮಾಡಿದ್ದಾರೆ ಮತ್ತು ಲಕ್ಷ್ಮೀನಾರಾಯಣರನ್ನು ಕಪ್ಪಾಗಿ ಮಾಡಿದ್ದಾರೆ. ಯಾವುದೇ ಲೆಕ್ಕಾಚಾರವೇ ಇಲ್ಲ. ರಾಮಚಂದ್ರನನ್ನು ಕಪ್ಪಾಗಿ ಮಾಡಿದ್ದಾರೆ. ತಂದೆ ಹೇಳುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ಕಪ್ಪಾದರು. ಅಂದರೆ ಯಾವಾಗ ದ್ವಾಪರಯುಗಕ್ಕೆ ಬರ್ತಾರೆ ಆಗ್ಲಿಂದ ಕಪ್ಪಾಗ್ತಾರೆ. ಹೆಸರು ಒಬ್ಬರದು ತಗೊಳ್ಳಾಗತ್ತೆ ಅಲ್ವಾ? ನೀವೆಲ್ಲರೂ ಬ್ರಾಹ್ಮಣರಾಗಿದ್ದೀರಾ. ಈಗ ತಾವು ಜ್ಞಾನ ಚಿತೆಯ ಮೇಲೆ ಕುಳಿತುಕೊಂಡಿದ್ದೀರಾ. ಶೂದ್ರರು ಕಾಮಚಿತೆಯ ಮೇಲೆ ಕುಳಿತಿದ್ದಾರೆ. ತಂದೆ ಹೇಳುತ್ತಾರೆ, ವಿಚಾರ ಸಾಗರ ಮಂಥನ ಮಾಡಿ ಯುಕ್ತಿಗಳನ್ನು ತೆಗೆಯಿರಿ, ಹೇಗೆ ಎಲ್ಲರನ್ನ ಜಾಗೃತ ಮಾಡುವುದೆಂದು. ಜಾಗೃತರು ಆಗುತ್ತಾರೆ ಡ್ರಾಮಾನುಸಾರವಾಗಿ. ಡ್ರಾಮಾ ಬಹಳ ನಿಧಾನ ನಿಧಾನವಾಗಿ ನಡೆಯುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸದಾ ಇದೇ ಸ್ಮೃತಿಯಲ್ಲಿ ಇರಬೇಕು. ನಾವು ಗೋಪಿ ವಲ್ಲಭನ ಗೋಪ ಗೋಪಿಕೆಯರಾಗಿದ್ದೇವೆ.
ಇದೇ ಸ್ಮೃತಿಯಿಂದ ಸದಾ ಖುಷಿಯ ನಶೆ ಏರಿರಬೇಕು. ಎರಡನೇದು, ಇಲ್ಲಿಯವರೆಗೆ ಏನೆಲ್ಲ ಓದಿದ್ದೀರಾ ಅದೆಲ್ಲವನ್ನ ಬುದ್ಧಿಯಿಂದ ಮರೆತು ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನೇ ಓದಬೇಕು. ನಾವು ಸಹೋದರ ಸಹೋದರಿಯರಾಗಿದ್ದೇವೆ ಎಂಬ ಸ್ಮೃತಿಯಿಂದ ವಿಕಾರಿ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಮಾಯೆಯಿಂದ ಸೋಲಬಾರದು. ವರದಾನ: ಸೇವೆಯ ಮೂಲಕ ಯೋಗಯುಕ್ತ ಸ್ಥಿತಿಯ ಅನುಭವ ಮಾಡುವಂತಹ ಆತ್ಮೀಕ ಸೇವಾದಾರಿ ಆಗಿರಿ. ಸೇವೆಯ ಮೂಲಕ ಯೋಗಯುಕ್ತ ಸ್ಥಿತಿಯ ಅನುಭವ ಮಾಡುವಂತಹ ಆತ್ಮೀಕ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ: ಬ್ರಾಹ್ಮಣ ಜೀವನ ಸೇವೆಯ ಜೀವನವಾಗಿದೆ. ಮಾಯೆಯಿಂದ ದೂರವಿರಲು ಅಥವಾ ಸದಾ ಮಾಯೆಯಿಂದ ಬದುಕಿರಲು ಶ್ರೇಷ್ಠ ಸಾಧನ ಸೇವೆಯಾಗಿದೆ. ಸೇವೆ ಯೋಗಯುಕ್ತರನ್ನಾಗಿ ಮಾಡುತ್ತದೆ. ಆದರೆ ಕೇವಲ ಮುಖದ ಸೇವೆ ಅಂದರೆ ಬಾಯಿಂದ ಹೇಳುವ ಸೇವೆ ಅಷ್ಟೇ ಅಲ್ಲ, ಕೇಳುತ್ತಿದ್ದರೂ ಮಧುರ ಮಾತುಗಳ ಸ್ವರೂಪವಾಗಿ ಸೇವೆ ಮಾಡಬೇಕು, ನಿಸ್ವಾರ್ಥ ಸೇವೆ ಮಾಡಬೇಕು, ತ್ಯಾಗ ತಪಸ್ಸಿನ ಸ್ವರೂಪದಿಂದ ಸೇವೆ ಮಾಡಬೇಕು, ಹದ್ದಿನ ಕಾಮನೆಗಳಿಂದ ಭಿನ್ನ ನಿಷ್ಕಾಮ ಸೇವೆ ಮಾಡಬೇಕು. ಇದಕ್ಕೆ ಹೇಳಲಾಗತ್ತೆ ಈಶ್ವರೀಯ ಅಥವಾ ಆತ್ಮಿಕ ಸೇವೆ ಎಂದು. ಬಾಯಿಂದ ಮಾಡುವ ಸೇವೆಯ ಜೊತೆ ಜೊತೆಗೆ ಮನಸ್ಸಿನ ಮೂಲಕ ಸೇವೆ ಮಾಡಬೇಕು. ಅಂದರೆ ಅರ್ಥ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತರಾಗಬೇಕು. ಸ್ಲೋಗನ್: ಆಕೃತಿಯನ್ನು ನೋಡದೆ ನಿರಾಕಾರ ತಂದೆಯನ್ನು ನೋಡಿದಾಗ ಆಕರ್ಷಣ ಮೂರ್ತಿಗಳಾಗುತ್ತೀರಾ. ಆಕೃತಿಯನ್ನು ನೋಡದೆ ನಿರಾಕಾರ ತಂದೆಯನ್ನು ನೋಡಿದಾಗ ಆಕರ್ಷಣ ಮೂರ್ತಿಗಳಾಗುತ್ತೀರಾ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಬಾಬ್ದಾದಾರವರಿಗೆ ಮಕ್ಕಳ ಜೊತೆ ಅಷ್ಟು ಪ್ರೀತಿ ಇದೆ. ತಂದೆ ತಿಳಿದುಕೊಳ್ಳುತ್ತಾರೆ ಪ್ರತಿಯೊಬ್ಬ ಮಗು ನನಗಿಂತಲೂ ಮುಂದೆ ಇದ್ದಾರೆಂದು. ಪ್ರಪಂಚದಲ್ಲಿಯೂ ಸಹ ಯಾರ ಜೊತೆ ಜಾಸ್ತಿ ಪ್ರೀತಿ ಇರತ್ತೆ ಅವರನ್ನು ತಮಗಿಂತಲೂ ಮುನ್ ಮುಂದೆ ಇಡುತ್ತಾರೆ, ಮುಂದುವರಿಸ್ತಾರೆ. ಇದೇ ಪ್ರೀತಿಯ ಗುರುತಾಗಿದೆ. ಅಂದಾಗ ಬಾಬ್ದಾದರವರು ಹೇಳ್ತಾರೆ, ನನ್ನ ಮಕ್ಕಳಲ್ಲಿ ಈಗ ಯಾವುದೇ ಬಲಹೀನತೆಗಳು ಕಡಿಮೆಗಳು ಇರಬಾರದು. ಎಲ್ಲರೂ ಸಂಪೂರ್ಣರು, ಸಂಪನ್ನರು ಮತ್ತು ಸಮಾನರಾಗಬೇಕು. ಇದೇ ಪರಮಾತ್ಮನ ಪ್ರೀತಿ ಸಹಜ ಯೋಗಿಗಳನ್ನಾಗಿ ಮಾಡುವುದು. ಓಂ ಶಾಂತಿ.